ಒಬ್ಬ ಹಣ ಭೂಲೋಕಕ್ಕಾಗಿ. ಏ ಮುಚ್ಚಿಟ್ಟ ವಿಷಯ ಬಿಚ್ಚಿ ಹೇಳವ ಸಾವಿರಕ್ಕೊಬ್ಬ ಹಣ ಭೂಲೋಕಕ್ಕಾಗಿ. ಪ್ರಾಸಿಗೆ ಪ್ರಾಸ ಇಟ್ಟು ಅರ್ಥ ಕಚ್ಚಿ ಪದ ಮೋರಿ, ಇದು ಅರಿದವಗತಿ ಬಾಳ ಬಿರಿಯೋಗಿಯಗ ಗಾಗಿಯಗ. ಇದು ಅರಿದವಗತಿ ಬಾಳ ಬಿರಿಯೋಗಿಯಗ ಗಾಗಿಯಗ. ನಿನಗ ತಿಳಿಯದಿದ್ದರ ಕೈ ಮುಗಿದ ಹಿಂದ ಕಸಾರಿ, ನೀ ಅಲ್ಲಪ್ಪ ಮನುಷ್ಯನ ಮರಿಯೋಗಿಯಗ ಗಾಗಿಯಗ. ನೀ ಅಲ್ಲಪ್ಪ ಮನುಷ್ಯನ ಮರಿಯೋಗಿಯಗ ಗಾಗಿಯಗ. ಮಹಾರಾಷ್ಟ್ರ ಭಾಗಕ ಬಾಂಡ್ರಿ ಕರ್ನಾಟಕ ನ್ಯಾರಿಯೋ, ಮಾನ್ಶಕ್ತಿ ತಾಯಿದಲ್ಲಿ ಸಿರಿಯೋಗಿಯಗ ಗಾಗಿಯಗ. ಮಾನ್ಶಕ್ತಿ ತಾಯಿದಲ್ಲಿ ಸಿರಿಯೋಗಿಯಗ ಗಾಗಿಯಗ. ಏ ಮೋಹನ್ ದಾಸರ ಉತ್ತರ ಕೇಳತಾರ, ಮೋಹನ್ ದಾಸರ ಉತ್ತರ ಕೇಳತಾರ. ಕಲಿಗಿ ಮೋಹನ್ ದಾಸ ಉತ್ತರ ಕೇಳತಾರು. ಮನಸಾಕ್ಷಿ ಮಾಡಪ್ಪ ಗಾನ, ಮಾನ ಮರ್ಯಾದೆ ಇಲ್ಲದ ಪುರುಷ ಹೆಸರಿಟ್ಟ ಕರಿಬೇಕ ಹಾವಿ ಸ್ವಾನ. ಗಿಯಗ ಕಾಗಿಯಗ ಗಿಯ. ಕ್ಯಾರಿ ಯಾವ್ದು ಹಾಡ್ಯಾರಿ?
ಕ್ಯಾರಿ ಎರಡು ಮಿಕ್ಸ್ ಹಾಡ್ಯಾರ.
ಯಾವ್ಯಾವ್ದ್ರಿ?
ಬರುವಾಗ ಒಬ್ಬನೇ ಬಂದಿನಿ.
ಅಟ್ ಅನ್ನೋದ್ರಾಗ ಮತ್ತೊಂದು ಬೇರೆ ತೆಗ್ದಾರಿ.
ಮತ್ತೊಂದ್ ಬೇರೆ.
ಹೌದು, ಹೌದ್ರಲ್ಲ ಮಾತ್ರ.
ಮಡದಿ ಇಲ್ಲದ ಮಗನೊಂದು ಹಡದೇನೆ.
ಇದನ್ನೊಂದು ಹೇಳ್ಯಾರ ಮತ್ತ ಬ್ರಹ್ಮ ಬ್ರಹ್ಮ ಅಂತ ಏನು ಹೇಳ್ಯಾರ.
ಹಾ.
ಶಾಣೆ ಅದ ಹುಡುಗ.
ಭಾಳ ಶಾಣೆ.
ಒಳ್ಳೆ ಕಲಾವಂತದಾನು.
ಇಲ್ಲ ಇಲ್ಲಿ.
ಹೌದಲ್ಲ, ಇಲ್ಲಿ ಇಲ್ಲಿ ಇಲ್ಲ.
ಇಲ್ಲ, ಇಲ್ಲ ಬ್ರಹ್ಮ, ನಿನ್ನ ತಲೆ ಕೆಟ್ಟಿತ್ತೇನೋ ತಮ್ಮ.
ಹೌದಲ್ಲ, ಇಲ್ಲ ಇಲ್ಲ ಬ್ರಹ್ಮ, ನಿನ್ನ ತಲೆ ಕೆಟ್ಟದೇನೋ ತಮ್ಮ ಅಂತ ಕೇಳ್ಯಾರ ತಮ್ಮ.
ಹೌದಲ್ಲ?
ನಿನ್ನ ಬ್ರಹ್ಮನ ಗುಡಿ ಯಾಕಿಲ್ಲ ಅಂತ ನಾ ಕೇಳಾಕತ್ತೇನಿ.
ಕೇಳಿರ್ಲ.
ಯಾವ ನನ್ನ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಇದ್ದಕ್ಕೆ ಏನ್ ಮಾಡ್ಯಾಳ್ರಿ?
ಏನ್ ಮಾಡ್ತಾಳ?
ಹುಚ್ಚ ಗಂಡನ ಮೆಚ್ಚಿ ಪೂಜೆ ಮಾಡಿ ಏನ್ ಮಾಡ್ಯಾಳಪ್ಪ ಅಂದ್ರ, ಮುಕ್ತಿ ಪಡೆದಾಳ ಮಾಸ್ತರ.
ಹೌದ್. ಮುಕ್ತಿ ಕಂಡ ಸತ್ತ ಸಿರಿಸಲ್ದೊಳಗೆ ಏನಾಗ್ಯದ?
ಹೌದಲ್ಲ, ನನ್ನ ತಾಯಿದ ಮಲ್ಲಮ್ಮನ ದಡ್ಡಿ ಎಣಿಸ್ಕೊಂಡಾಳ್ರಿ ಮಾಸ್ತರ.
ಇವ್ರ ಅಪ್ಪನ ದಡ್ಡಿಲ್ಲ ಅಲ್ಲಿ.
ಇವ್ರ ಅಪ್ಪನ ದಡ್ಡಿಲ್ಲ ಮಾಸ್ತರ.
ಹೌದು.
ಎಲ್ಲ ಬಹಳ ವಿಚಿತ್ರ ಮಾತುಗಳದಾವು.
ಹಾ.
ಇರ್ಲಿ, ಹೆಂಗ ಬರ್ತಾನೆ, ಯಾ ಹಾದಿಲಿ ಬರ್ತಾನ ತಮ್ಮ.
ಹೌದು.
ಎದ್ದು ಬಾ ಏನ್ ಒಳಗ.
ಬರ್ಪ.
ಶಾಣೆ ಅದಾನ ಹುಡುಗ, ಒಳ್ಳೆ ಕಲಾವಂತದಾನು.
ಹಾ, ಶಾಣೆ ಅದ. ಹಾ.
ನೋಡು, ಅವನ ಸಲುವಾಗಿ ಇನ್ನ ನಮ್ಮ ಕಾಕಾಗಳು ಮಣ್ಕೊಂಡಾರ.
ತನ ಮಲ್ಕೊಂಡಾರ.
ಏನು ಮಣ್ಕೊಂಡಾರ ಅಂದ್ ಬಿಟ್ಟಿಗೆ ಅವ ಬರ್ತಾನಂದ್ರೆ ನೀರ್ ಗೊಜ್ಜಿ ಎಬ್ಸ್ಬೇಕು ಅವ್ರನ್ನ.
ಹಾ, ಯಾವಸ್ಬೇಕಲ್ಲ.
ಹಾ, ನೀರ್ ಒಂದು ಕೂಡ ಬಕೆಟ್ ವ್ಯವಸ್ಥೆ ಮಾಡ್ರಿಯಪ್ಪ.
ತೊಗೊಂಬರ್ತಾನ.
ಹಾ ಹಾ, ಇರ್ಲಿ ಇರ್ಲಿ. ಸಂತಿ ಸ್ವಾದರ ಮಾವನ ಸಂಗ ಬಿಟ್ಟಿನ, ಆ ಸಂತಿ ಸ್ವಾದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗೋಳ
ಕಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ಳ ಕಟ್ಟೇನ. ಆ
ನನ್ನ ತಾಯಿಗೆ ನಾವೊಬ್ಬಕಿನ ಕೊಟ್ಟಿನ, ನನ್ನ ತಾಯಿಗೆ ನಾವೊಬ್ಬಕಿನ ಪುಟ್ಟಿನ, ಇನ್ನು ತನಕ 16 ಗಗ್ಗರಿ ತೊಟ್ಟಿನ, ಇನ್ನು ತನಕ 16 ಗಗ್ಗರಿ ತೊಟ್ಟಿನ, ಕನ್ಯಾ ಪ್ರಾಯದಲ್ಲಿ ಮುಗುಳಿಗೋಗಿ ಮುಟ್ಟೇನ, ಆ ಕನ್ಯಾ ಪ್ರಾಯದಲ್ಲಿ ಮುಗುಳಿಗೋಗಿ ಮುಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟಿನ, ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟಿನ. ಹುಟ್ಟೋಕ್ಕಿಂತ ಮೊದಲ ಹಜರ್ ಮಂದಿಗೆ ಕೆಟ್ಟಿನ, ಹುಟ್ಟೋಕ್ಕಿಂತ ಮೊದಲ ಹಜರ್ ಮಂದಿಗೆ ಕೆಟ್ಟಿನ, 88 ಮಂದಿ ಮನಿ ಹಗಲ ಸುಟ್ಟಿನ. 88 ಮಂದಿ ಮನಿ ಹಗಲ ಸುಟ್ಟಿನ. ಎಂಟುರ ಬಂಟರ ನಾ ತಪ್ಪಿ ತಪ್ಪಿ ಹೊಟ್ಟೇನ. ಆ ಎಂಟುರ ಬಂಟರ್ನ ತಪ್ಪಿ ತಪ್ಪಿ ಹೊಟ್ಟೇನ. ಅಂತರಂಗದ ಗಂಡನ ಗೋಳ ಕಟ್ಟಿನ. ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ. ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ. ಅಂತರಂಗದ ಗಂಡನ ಗೋಳ ಕಟ್ಟಿನ. ಆರೋ ಮೂರು ಮಂದಿ ತಲಿ ಒಳದಾಗ ಕೊಟ್ಟಿನ. ಆರೋ ಮೂರು ಮಂದಿ ತಲಿ ಒಳದಾಗ ಕೊಟ್ಟಿನ. 360 ಚೂರ್ ಮಾಡಿ ಅಡಿಗೆ ಅಟ್ಟಿನ. 360 ಚೂರ್ ಮಾಡಿ ಅಡಿಗೆ ಅಟ್ಟಿನ. ಮಾರಿ ಮೋತಿಲ್ಲದ ದೇವರಿಗಡಿಯ ಕೊಟ್ಟೇನ. ಆ ಮಾರಿ ಮೋತಿಲ್ಲದ ದೇವರಿಗಡಿಯ ಕೊಟ್ಟೇನ. ಅಂತರಂಗದ ಗಂಡನ ಗೋಳ ಕಟ್ಟಿನ. ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ. ಆ ತಂದೆ ಸೋದರ ಮಾವನ ಸಂಗ ಬಿಟ್ಟೇನ. ಅಂತರಂಗದ ಗಂಡನ ಗೋಳ ಕಟ್ಟಿನ. ಅಂದೇವಾಡಿಯಲ್ಲಿ
ಊಟ.
ಏನಾಗೈತ್ ನೋಡ್ರಿ ಮಾಸ್ತರ, ಚಂದ ಹೇಳ್ತಾರ ವಿಷಯಗಳ.
ಹಾ ಹೌದು.
6-3 ಮಂದಿ ತಲಿ ಒಳದಾಗ ಕುಟ್ಟಿನ 360 ಚೂರು ಮಾಡಿ ಅಡಿಗೆ ಎಟ್ಟಿನ ತಿಳ್ತಾರ್ರಿ.
ಹಾ 6-3 ಅಂದ್ರೆ ಹೆಂಗ್ರಿ?
ಹೌದು ಹೌದ್ರಲ್ಲ ಮಾಸ್ತರ?
ಹೇಳ್ತಾನ ಹೇಳ್ತಾನ ಸರಿ
ಮಾರಿ ಮೋತಿಲದ ದೇವ್ರಿಗೆ ಎಡಿ ಕೊಟ್ಟಿನ ತಿಳ್ತಾರ್ರಿ ಮಾಸ್ತರ.
ಹೇಳ್ತಾನ ಹೇಳ್ತಾನ.
ಎಲ್ಲಿ ಹೋಗ್ಯಾರ ಕರೆ?
ಕಸ ತರ ಕಸ.
ಹಿಂದ ಬರ್ತಾರಲ್ಲ ಫೋನ್
ಹೌದು ಹೌದ್ರಿ ಮಾಸ್ತರ.
ಹಾ ಹೆಂಗ ನಡ್ದದ
ಯಾಕಪ್ಪ ಅಂದ್ರ ಸಂತಿ ಸ್ವಾದರ ಮಾವ ಅಂದ್ರ ಯಾರ?
ಹೇಳ್ತಾರವ್ರ.
ಹೌದಲ್ಲ, ಅಂತರಂಗದ ಗಂಡ ಅಂದ್ರೆ ಯಾವ ಮಾಸ್ತರ?
ಅಂತರಂಗ ಯಾರು, ಬಹಿರಂಗ ಯಾರು ಹೇಳ್ತಾರ, ಬಹಳ ಅನುಕೂಲ ಐತೆ.
ಹೌದು ಹೌದ್ರಲ್ಲ. ಯಾಕಪ್ಪ ಅಂದ್ರ ಹಂಗಂದ್ರ ಈ ನನ್ನ ಶರೀರ ಐತಿ, ಅಂಗದೊಳಗ ನಿನ್ನ ಲಿಂಗ ಇಡಬೇಕಾದ್ರ ಅದು ಹೆಣ್ಣೈತಮ್ಮ, ನೀ ಗಂಡ ಐತೈತಿ ಅಂತೇಳಿ ಸುಳ್ಳ ಬಡ್ಕೊಂಡ್ ಸಾಯ್ಬೇಡ.
ಹಾ ಹಾ ಹೌದು. ಹಾ ಹುಡುಗ ಸೇನೆ ಅದನ್ರಿ.
ಶಾಣೆ ಅದಾನ ಹುಡುಗ, ಹುಡುಗ ಶಾಣೆ ಅದಾನ ಕರೆ, ಆ ಹಿಂದಿನವ್ರು ಇಬ್ರು ಕೆಡ್ಸಾಕೈತ್ಯಾರಿ ಹಿಂಗಮ್ಮ.
ಹಾ ಹೌದೌದೌದು. ಸಡ್ಲು ಬಿಡವಾರ ಅವನ್ನ,
ಹೌದ್ರಲ್ಲ ಮಾಸ್ತರ, ಸಡ್ಲ ಬಿಡುವಾಗ್ಯಾರ.
ಸಡ್ಲು ಬಿಟ್ರೆ ಇಲ್ಲಿ ಹೋಗುದಿಲ್ಲ ಒಟ್ಟ.
ಹೌದು ಹೌದ್ರಲ್ಲ ಮಾಸ್ತರ,
ಅವ್ರ ಬೆನ್ನ ತಂಗಲ್ಲ ಅವ್ರು ಸಡ್ಲು ಬಿಡೋರು ಇಬ್ರು.
ಬಿಡುವಾರಾಗ್ಯಾರ. ಬರ್ತಾರೆ ಹಂಗ ನೋಡ್ರಿ.
ಆ ತಾಳೆ ಒಂದು ಬ್ರೇಕ್ ಐತಿ ಭಾಳ ಒಂದು ಏನೈತಿ
ಅವ್ರಿಗ್ಯಾರ ಏನ್ ಅನ್ನೋದೈತ್ರಿ ಮಾಸ್ತರ? ಪಾಪ ಎಲ್ಲಾ ಕೂಡಿ ಒಂದ್ 2-3 ತಿಂಗಳಾತ ಕಾರ್ಯಕ್ರಮ ನಡೆದಾವು, ಸಡುವಿಲ್ಲ ಮಾಸ್ತರ.
ಸಡವಿಲ್ಲ ಸಡವಿಲ್ಲ ಪಾಪ. ಅಲ್ಲಿ ಇಳ್ದ ಇಲ್ಲಿ ಹೋಗುದ, ಇಲ್ಲಿ ಬರೋದ, ಅಲ್ಲಿ ಹೋಗುದ, ತಿರುಗಾಡ್ತೀನಿ ನೋಡ ಕಾಲಾಗ ಕಾಲು ಹೆಂಗ ನೋಡ್ ಪಾಪ.
ಬಡ್ಡಿಂದ ಹಂಗದಾರಿ ಅವ್ರು,
ಹೌದು ಹೌದ್ರಲ್ಲ ಮಾಸ್ತರ.
ಬಡ್ಡಿಂದ ಹಂಗದಾರಿ, ಕರ್ಗದಾರಿ ಅವ್ರು.
ಪಾಪ ಏನ್ ಮಾಡ ಪಾಪ ಸರಿ ಇಲ್ಲ ಹೆಂಗಲ್ಲ.
ನಿಮ್ಮ ಅಜ್ಜ ಅದಾನಪ್ಪ ಅವ.
ಮತ್ತೆ ಏನ್ ಮಾಡ ಹೊಟ್ಟೆ ಒಂದ್ ಮಾಡತ್ತಿ ಬಾಬಾ.
ಹೌದು
ಮತ್ತೆ ಒಂದೊಂದ್ ಕೈ ನಮ್ಮನೆ ತಿರುಗಾಡತ್ತಾರೆ, ಹತ್ತತ್ ಮಾಡ್ಕೋರ ಅಂತ ಹೇಳ್ತಾರ ಸ್ಟೇಜ್ ಮ್ಯಾಲೆ.
ಹೌದು ಹೌದ್ರಲ್ಲ,
ಕೆಲ್ಸ ಒಂದ್ ನೋಡ್ಬೇಕ್ರಿ,
ಹಾ ಎಲ್ಲ
ಹೌದು ಹೌದ್ರಲ್ಲ.
ಸಾಲ ಒಂದ್ ನೋಡ್ಬೇಕ್ರಿ,
ಹಾ
ಹಾ ಹಾ
ಸಾಲಿ ಒಂದ್ ನೋಡ್ಬೇಕ್ರಿ.
ಹೌದ್ರಿ.
ಹಿಂಗಾಗಿ ದಗದ್ರಿ.
ಪ್ರೆಷರ್ ಬೀಳತ್ತೆ, ಪ್ರೆಷರ್ ಬೀಳ್ತ ಅಜ್ಜಾಗ.
ದಗದ ಮತ್ತೊಂದು ಮಾಸ್ತರ್ ಹೆಂಗಾಗೈತಿ?
ಹೆಂಗಾಗ್ಯದ್ರಿ?
ಹೆಂಗಾಗ್ಯದ್ರಿ?
ಏನೇನೋ ಕೂತು ಕೇಳೋರಿಗೆ ಸೊಂಟ ಏನೇನೋ ಹೇಳ್ತೀರಿ ಬಾ ಮಾಸ್ತರ.
ಏ ಸೊಂಟ ಆಗ ಹೇಳ್ಯಾನ್ರ ಪಾಪ
ಅವ್ರ ಹೇಳ್ಯಾರಿ,
ಹೇಳ್ಯಾರ.
ಸುರೇಶ್ ಅಂದ, ಚೊಟ್ಟ ಚೊಟ್ಟ ಹೊಡಿಬೇಕು ಕರೆಂಟ್ ಅಂತ ಹೇಳ.
ಹಾಡೋರ್ ಬೇಕು ಕಾಂಟ, ಕೂತ್ ಕೇಳೋರ್ ಬೇಕು ಸೊಂಟ.
ಹೌದ್ರಲ್ಯ?
ಹಾಡ ಹಾಡ್ರೆ ಸುರೇಶನ್ ಮ್ಯಾಗ ಹೊಡೆದಿರ್ಬೇಕು ಚೊಟ್ಟ ಚೊಟ್ಟ ಕರೆಂಟ್ ಅಂತ ಹೇಳ್ತಾರ.
ಕರೆಂಟ್ರ ಎಲ್ಲಿ ತಯಾರಾಗೈತಿ?
ಹೌದೌದ್ರಲ್ಯ? ಕರೆಂಟ್ ತಯಾರಾಗ್ಬೇಕಾದ್ರೆ ಯಾವಲ್ಲಿ ತಯಾರಾಗೈತ್ರಿ?
ಹೋಗ
ಹೋಗ ನೀರಾಗ ತಯಾರಾಗೈತಿ.
ನನ್ನ ಜೂಗುದಾಗ ತಯಾರಾಗೈತಿ ತಮ್ಮ.
ಹೌದ್.
ಕರೆಂಟ್ ನಿಂದ ಗಂಡ ಅಲ್ಲ, ಕರೆಂಟ್ ಹೆಣ್ಣೈತಿ.
ಹಾ. ಹೌದ್.
ಮತ್ತ ನೀವ್ ಎಲ್ಲಾರ ಗಂಡ ಅಂದಿರಿ ಅಂದ್ರ ನಾವು ಬಿಡಂಗಿಲ್ಲ ಮಾಸ್ತರ.
ಹಾ. ಅದಕ್ಕೆ ಮಾಸ್ತರ್ ಬರೀ ನಾನ ಗಂಡ ನಂದೈತಾನು.
ಹೌದೌದ್ರಲ್ಯ?
ಯಾವ ನನ್ನ ಬಂಬಲವಾಡ ಗ್ರಾಮದಲ್ಲಿ ನಮ್ಮ ಕಾಕ ಏನ್ ಮಾಡ್ಯಾನ?
ಏನ್ ಮಾಡ್ಯಾರ್ರಿ?
ನೀರಿಲ್ಲಕ್ಕೆ ಒಂದು ಬೋರ್ ಹಾಕ್ಸ್ಯಾನ ಹೊಲದಾಗ.
ಹೌದ್ರ, ನೀರ್ ಇಲ್ಲಾರಕ್ಕಾಗಿ ಒಂದು ಬೋರ್ ಹಾಕ್ಸ್ಯಾನ ಮಾಸ್ತರ.
ಫುಲ್ ನೀರ್ ಬಿದ್ದಾವ ಅದಕ್ಕೆ.
ಬಾಳಟ ನೀರ್ ಬಿದ್ದಾವ್ರಿ ಮಾಸ್ತರ.
ಏನ್ ಮಾಡ್ತಾನ ಕಾಕ?
ಏನಾತ್ರಿ?
ಹಾ, ನಮಸ್ಕಾರ ಮಾಡಂಗಿಲ್ಲ.
ಹಾ, ಮಾಡ್ಯಾನ್ರಲ್ಲ, ಡೋಕಿ ಡೋಕಿ ನಮಸ್ಕಾರ ಮಾಡ್ಯಾನ್ರಿ.
ಹಾ,
ನೀರ್ ಬಿದ್ದ ಬಳಕ ನಮಸ್ಕಾರ ಮಾಡ್ಯಾನ ಮಾಸ್ತರ.
ಏನಂದಾನ?
ನನ್ನ ತಾಯಿ ಗಂಗಾ ಭಾಗೀರಥಿ ಒಲದಾಳವ, ನನ್ನ ತಾಯಿ ಹುದಿಯಾಗ್ಯಾಳವ, ತಾಯಿ ನಿನ್ನ ಬಿಟ್ಟರೆ ನನ್ನ ಗತಿ ಇಲ್ಲವಾ ಇವರು ಮೂರು ಮಂದಿ ಡೊಗ್ಗಿ ಡೊಗ್ಗಿ ನಮಸ್ಕಾರ ಮಾಡ್ಯಾರ ಮಾಸ್ತರ.
ಹಾ, ಮತ್ ಇವ್ರ ಅಪ್ಪ ಅದನಂತ ಕಾಲು ಬೀಳ್ಬೇಕಾಗಿತ್ತ ಅಲ್ಲಿ.
ಮತ್ತ ನಿಮ್ಮ ಅಪ್ಪ ಅದಾನ ಅಂತೇಳಿ 1000 ಸಲ ನೀವು ನಮಸ್ಕಾರ ಮಾಡಬೇಕಾಗಿತ್ತು ಹುಡುಗರಿಯ.
ಇದ್ರ ಮಟ್ಟ
ನಡಿದಿಲ್ಲ ನಡಿದಿಲ್ಲ.
ಹಂಗ ಮಾಡಾಕ ಬರುದಿಲ್ಲ ಮಾಸ್ತರ.
ಯಾರಾದ್ರಿ ಅದ್ ಕೇಳ್ರಿ.
ಹೌದ್.
ಶಾಣೆ ಅದಾನ ಹುಡುಗ, ನೋಡೋಣ ಇರ್ಲಿ, ಯಾ ಹದಿಲಿ ಬರ್ತಾನ, ಹೆಂಗ ಬರ್ತಾನ, ಏನ್ ಹೇಳ್ತಾನ, ಇನ್ನು ಮುಂದೆ ನೋಡೋಣ ಮಾಸ್ತರ್.
ಹಾ, ಏನ್ ಹೇಳ್ತಾನ? ನಡಿಲ್ ನಡಿಲಿ.
ಸಂತಿ ಸ್ವಾದರ ಮಾವನ ಸಂಗ ಬಿಟ್ಟಿನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ.
ಅಂತರಂಗದ ಗಂಡನ ಗುಳ್ಳ ಕಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ಳ ಕಟ್ಟೇನ. ಆ
ಊಟಕ ವಲ್ಯಂದ್ರ ದುರ್ಗಿ ಅವತಾರ ತೊಟ್ಟೇನ, ಊಟಕ ವಲ್ಯಂದ್ರ ದುರ್ಗಿ ಅವತಾರ ತೊಟ್ಟೇನ. ಒಲಿಯದ ಗಂಡನ ಒಣಕಿ ತಗೊಂಡು ಹೆಟ್ಟಿನ, ಒಲಿಯದ ಗಂಡನ ಒಣಕಿ ತಗೊಂಡು ಹೆಟ್ಟಿನ. ಹಿಂಗ ನಡ್ಕೊಂಡು ಇಂಥ ಕಾಲಕ ತಟ್ಟೇನ, ಆ ಹಿಂಗ ನಡ್ಕೊಂಡು ಇಂಥ ಕಾಲಕ ತಟ್ಟೇನ. ಅಂತರಂಗದ ಗಂಡನ ಗೋಳ ಕಟ್ಟಿನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ. ಅಂತರಂಗದ ಗಂಡನ ಗೋಳ ಕಟ್ಟಿನ, ಅಂದೇವಾಡಿಯಲ್ಲಿ ಅಂಕುರಾಗಿ ನಾಟಿನ, ಅಂದೇವಾಡಿಯಲ್ಲಿ ಅಂಕುರಾಗಿ ನಾಟಿನ, ನಿಂದ ಆಡುವ ಮಂದಮತಿನ ಹೆಟ್ಟಿನ, ನಿಂದ ಆಡುವ ಮಂದಮತಿನ ಹೆಟ್ಟಿನ, ಕಂದ ರಾಜುನ ಚರಣಕ ಹಣಿಯ ಇಟ್ಟೇನ, ಆ ಕಂದ ರಾಜುನ ಚರಣಕ ಹಣಿಯ ಇಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟಿನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟಿನ. ಸಂತಿ ಸ್ವಾದರ ಮಾವನ ಸಂಗ ಬಿಟ್ಟಿನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೋಳ ಕೆಟ್ಟಿನ, ಅಂತರಂಗದ ಗಂಡನ ಗೋಳ ಕಟ್ಟಿನ. ಆ ಕಾಕ, ಇದನ್ನ ಹೆಸರು ಹೇಳ್ಬರ್ಲಪ್ಪ ನಿಮ್ಮದ. ರೊಕ್ಕ ಯಾರ ಕೊಟ್ಟರೆ ಅವ್ರ ಹೆಸರು ಹೇಳ್ರಿ.
ಶಿವಾನಂದ, ಸುನಂದ ಶಿವಾನಂದ ಕರೋಶಿ.
ಗುರು ಹಿರಿಯರಂದ್ರೆ ಒಳ್ಳೆ ಕಲಾವಂತರು, ಕಲದ ಬಲ್ಲಂತವ್ರು, ಯಾವ ಒಳ್ಳೆ ನಮ್ಮ ಗುರು ಹಿರಿಯರಂತವ್ರು ಸುನಂದ ಶಿವಾನಂದ ಕರೋಸಿ ಸಾಕಿ.